ಕೆಲವು ಕ್ಷೇತ್ರಗಳಲ್ಲಿ ಹೈಕಮಾಂಡ್ ಅದಲಿ ಬದಲಿ ಮಾಡ್ತಾ ಇದೆ. ಆ ಕ್ಷೇತ್ರಗಳು ಯಾವುವು? ಜೊತೆಗೆ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಿ ಹೊಸಬರಿಗೆ ಅವಕಾಶ ನೀಡಲಾಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿಗೆ ಶೋಭಾ ಬದಲು ಕೋಟಾ ಶ್ರೀನಿವಾಸ್ಗೆ ಟಿಕೆಟ್ ಕೊಡೋ ಸಾಧ್ಯತೆ ಇದೆ. ಬೆಂಗಳೂರು ಉತ್ತರದಿಂದ ಸದಾನಂದ ಗೌಡ ಬದಲು ಶೋಭಾ ಕರಂದ್ಲಾಜೆಗೆ ಟಿಕೆಟ್ ನೀಡುವ ಸಾಧ್ಯತೆ ಇದೆ ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ. ಕರಾವಳಿಯ ಮೂರು ಕ್ಷೇತ್ರಗಳಲ್ಲೂ ಕೂಡ ಸದ್ಯಕ್ಕೆ bjp ಯೋಚನೆ ಮಾಡ್ತಾ ಇದೆ, ಹೊಸಬರನ್ನ ತರುವ ಯೋಚನೆ ಮಾಡ್ತಾ ಇದೆ. ಅದರಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಉಡುಪಿ ಚಿಕ್ಕಮಗಳೂರಿನಿಂದ ಶಿಫ್ಟ್ ಮಾಡಿ ಬೆಂಗಳೂರು ಉತ್ತರಕ್ಕೆ ತರೋ ಪ್ರಯತ್ನ ಮಾಡ್ತಾ ಇದೆ. ಅಂದ್ರೆ ಅಂತಹ ಒಂದು ಯೋಚನೆ ಆಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿನ ವಿಷಯಕ್ಕೆ ಬರೋದಾದ್ರೆ ಪ್ರಶಾಂತ್, ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಫೈನಲ್ ಅಂತ ಹೇಳಲಾಗ್ತಿತ್ತು, ಆದ್ರೆ ಈಗ ಕ್ಯಾಲ್ಕುಲೇಷನ್ಸ್ ಬದಲಾಗ್ತಾ ಇವೆ.
ಭವನ, ಯಾವುದಾದ್ರೂ ಒಂದು ರೀಜನ್ನಲ್ಲಿ ಬಿ ಜೆ ಪಿಯ chances of winning are more ಅಂತಕ್ಕಂಥದ್ದಿದ್ದರೆ ಅವು ಕರಾವಳಿಯ ಮೂರು ಕ್ಷೇತ್ರಗಳು.
ಹ್ಮ್ ಹ್ಮ್
ಯಾಕಂದರೆ ಒಂದು ಹಿಂದುತ್ವ, ಅಲ್ಲಿ ಆರ್ ಎಸ್ ಎಸ್ನ ಸಂಘಟನೆಯ ಜಾಲ ಮತ್ತು ಜಾತಿಗಳ ಪಾತ್ರ ಗೌಣ ಆಗಿರೋದ್ರಿಂದ, ಗೌಣ ಅನ್ನೋಕ್ಕಿಂತ ಸ್ವಲ್ಪ ಕಡಿಮೆ ಅಂತ ಅನ್ಬೋದು, ಜಾತಿಗಳಿಗಿಂತ ವಿಚಾರ ಸಿದ್ಧಾಂತ ಇದು ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ಕರಾವಳಿಯಲ್ಲಿ ಕರಾವಳಿಯಲ್ಲಿ ಕಳೆದ ಬಾರಿ ಕೂಡ ನಿಮ್ಗೆ ನೆನಪಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ರಘುಪತಿ ಭಟ್ರದ್ದು ಉಡುಪಿಯಿಂದ
ಹ್ಮ್ ಹ್ಮ್ ಹ್ಮ್
ಮತ್ತು ಉಳಿದ ಕಾಪುದಲ್ಲೂ ಕೂಡ ಚೇಂಜ್ ಮಾಡಲಾಗಿತ್ತು. ಗುರ್ಮೆ ಸತ್ ಸುರೇಶ್ ಶೆಟ್ಟಿ ಅಂತ ತರಲಾಗಿತ್ತು, ಬೈಂದೂರಿನ ಟಿಕೆಟನ್ನು ಚೇಂಜ್ ಮಾಡಲಾಗಿತ್ತು, ಜೊತೆಗೆ ಕುಂದಾಪುರದ ಟಿಕೆಟನ್ನು ಕೂಡ ಚೇಂಜ್ ಮಾಡಲಾಗಿತ್ತು.
ಗುರ್ಮೆ
ಅದೇ ರೀತಿಯಲ್ಲಿ ಈ ಬಾರಿ ಕೂಡ ಒಂದು ಪ್ರಯೋಗವನ್ನು ಆರ್ ಎಸ್ ಎಸ್ ಮತ್ತು B J P high command ನಡೆಸ್ತಾ ಇವೆ. ಮೂರು ಅಭ್ಯರ್ಥಿಗಳಿಗೆ ಈಗ ನಳಿನ್ ಕುಮಾರ್ ಕಟೀಲು ಬಗ್ಗೆ ಕಾರ್ಯಕರ್ತರ ಬೇಸರ ಇತ್ತು, ಆದರೆ ನಳಿನ್ ಕುಮಾರ್ ಕಟೀಲಿಗೆ ಟಿಕೆಟ್ ಕೊಡಲೇಬೇಕು ಅನ್ನುವ ಬಿಗಿಪಟ್ಟನ್ನು ಬಿ ಜೆ ಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹೇಳ್ತಾ ಇದ್ದರು. ಯಾಕಂದರೆ ನಳಿನ್ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದವ್ರದ್ದು ಅವ್ರದ್ದೇ ಟಿಕೆಟನ್ನು ಕಟ್ ಮಾಡಿದರೆ ಹೇಗೆ ಅಂತಕ್ಕಂಥದ್ದೊಂದು ವಾದ ಇತ್ತು. ಇನ್ನೊಂದು ಕಡೆ ಇಲ್ಲ, ನಳಿನ್ ಕುಮಾರ್ ಕಟೀಲು ನಿಂತರೆ ವಿರೋಧವನ್ನು ವ್ಯಕ್ತಪಡಿಸಬೇಕಾಗತ್ತೆ, ಸಾಮಾನ್ಯ ಮತದಾರ ಮತ್ತು ಕಾರ್ಯಕರ್ತರು ಖುಷಿಯಿಲ್ಲ ಅಂತಕ್ಕಂಥ ವಾದವನ್ನು ಆರ್ ಎಸ್ ಎಸ್ನಲ್ಲಿ ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರೇ ನಳಿನ್ ಕುಮಾರ್ ಕಟೀಲಿಗೆ ಟಿಕೆಟ್ ಕೊಡಬೇಡ ಅಂತಕ್ಕಂಥದ್ದನ್ನು ಹೇಳ್ತಾಯಿದ್ರು.
ಹ್ಮ್
ಬಿ ಎಲ್ ಸಂತೋಷ್ ಅವರು ಇಲ್ಲ, ನಳಿನ್ ಕುಮಾರ್ ಕಟೀಲಿಗೆ ಇನ್ನೊಂದು ಅವಕಾಶ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇರೋ ಸಂದರ್ಭದಲ್ಲಿ ನಿನ್ನೆಯ ಸಭೆಯಲ್ಲಿ ಸರ್ವೆಗಳನ್ನು ಆಧರಿಸಿ ನಳಿನ್ ಕುಮಾರ್ ಕಟೀಲಿಗೆ ಟಿಕೆಟ್ ಬೇಡ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಎರಡು ಹೆಸರುಗಳಿವೆ.
ಹ್ಮ್
ಒಂದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ.
ಹ್ಮ್
ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸೇನೆಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವ್ರು, ಪ್ರತಿ ವರ್ಷ ಅಲ್ಲಿ ಕಂಬಳವನ್ನು ಕೂಡ ನಡೆಸ್ತಾರೆ.
ಹ್ಮ್
ಬಿ ಜೆ ಪಿಯಲ್ಲಿ ರಾಜ್ಯ ಕಾರ್ಯದರ್ಶಿ ಮತ್ತು ಅಲ್ಲಿನ ಸ್ಥಳೀಯ ಒಂದು ಸಲ I think ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ದರು. ಅವರ ಹೆಸರನ್ನು ಪ್ರಪೋಸ್ ಮಾಡಲಾಗ್ತಾ ಇದೆ. ಅದೇನಾಗಿದೆ, ಬಂಟರನ್ನು ತೆಗೆದ್ರೆ ಬಂಟರೇ ಬರಬೇಕು ಅನ್ನೋದು ಆ ಪಾಲಿಸಿ ಅಡಿಯಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಹೆಸರನ್ನು ಕೂಡ ಆಶ್ಚರ್ಯಕರ ರೀತಿಯಲ್ಲಿ ಮೂವ್ ಮಾಡಲಾಗಿತ್ತು. ಅದು ಸೂರತ್ಕಲ್ನ ಶಾಸಕ ಭರತ್ ಶೆಟ್ಟಿ, ಡಾಕ್ಟರ್ ಭರತ್ ಶೆಟ್ಟಿ ಹೆಸರು ಕೂಡ ಸಾಕಷ್ಟು ಸದ್ದು ಮಾಡ್ತು.
ಭರತ್ ಭರತ್ ಶೆಟ್ಟಿ.
ಈಗ ಭರತ್ ಶೆಟ್ಟಿ ಅವರು ಸಿಟ್ಟಿಂಗ್ ಮೆಂಬರ್ ಆಗಿರೋದ್ರಿಂದ ಅವ್ರು ಕೊಡಲಿಕ್ಕೆ ಒಪ್ಪತ್ತಾ ಇಲ್ವಾ ಅಂತಕ್ಕಂಥದ್ದು ಪ್ರಶ್ನೆ.
ಹ್ಮ್
ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ.
ಕೇಳ್ಬರ್ತು.
ನನಗನ್ಸುತ್ತೆ ಆರ್ ಎಸ್ ಎಸ್ ಈ ನಿರ್ಣಯವನ್ನು, ಆರ್ ಎಸ್ ಎಸ್ನ ನಿರ್ಣಯವೇ ಅಂತಿಮವಾಗಿರುತ್ತೆ ಮಂಗಳೂರಿಗೆ ಸಂಬಂಧಪಟ್ಟಂತೆ.
ಹ್ಮ್ ಹ್ಮ್
ಬಟ್ ಯಾರು ನಿರ್ಣಯ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಒಂದು ಚರ್ಚೆಯ ವಿಷಯ.
ಹ್ಮ್
ಹೀಗಾಗಿ ಮಂಗಳೂರಿನ ಟಿಕೆಟ್ ಸ್ವಲ್ಪ ಮಟ್ಟಿಗೆ ವಿವಾದವನ್ನು ಸೃಷ್ಟಿಸಿದೆ ಬಿ ಜೆ ಪಿಯಲ್ಲಿ ಆಂತರಿಕವಾಗಿ.
ಹ್ಮ್ ಹ್ಮ್ ಹ್ಮ್
ಆದರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೆಸರು ಮುಂಚೂಣಿಯಲ್ಲಿದೆ.
ಹ್ಮ್
ಆರ್ ಎಸ್ ಎಸ್ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗತ್ತೆ.
ಇನ್ನು
ಎರಡನೇ ಹೆಸರು ಉಡುಪಿ ಚಿಕ್ಕಮಗಳೂರಿನಿಂದ ಶೋಭಾ ಕರಂದ್ಲಾಜೆ.
ಚಿಕ್ಕಮಗಳೂರು.
ನೋಡಿ, ಉಡುಪಿ ಚಿಕ್ಕಮಗಳೂರು ಸಂಘಟನೆ ಕ್ಷೇತ್ರ ಆಗಿದ್ದರಿಂದ ಅಲ್ಲಿ ಸತತವಾಗಿ ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡಿ ಕೊಡಲಾಗ್ತಾಯಿತ್ತು. ಹಿಂದೆ ಸದಾನಂದ ಗೌಡರು ಮಂಗಳೂರಿಂದ ಬ ಬದಲಾಯಿಸಬೇಕು ಅಂತ ತೀರ್ಮಾನ ಆದಾಗ ಉಡುಪಿ ಚಿಕ್ಕಮಗಳೂರಿನಿಂದ ಅವ್ರಿಗೆ ಟಿಕೆಟ್ ಕೊಡಲಾಯಿತು.
ಹ್ಮ್
ಮುಖ್ಯಮಂತ್ರಿಯಾಗಿ ಅವರು ಅದನ್ನು ಬಿಟ್ಟರು. ಸುನೀಲ್ ಕುಮಾರ್ ಚುನಾವಣೆ ಸೋತರು. ನಮ್ಮ ಜಯಪ್ರಕಾಶ್ ಹೆಗಡೆ ಬೈ ಎಲೆಕ್ಷನ್ಸನ್ನು ಗೆದ್ದರು. ಅಗೇನ್ ಹದಿನಾಲ್ಕರಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವ ಪ್ರಶ್ನೆ ಬಂದಾಗ ಶೋಭಾ ಕರಂದ್ಲಾಜೆ ಕೆ ಜೆ ಪಿಗೆ ಹೋಗಿದ್ರು ಯಡಿಯೂರಪ್ಪನವ್ರ ಜೊತೆ, ರಾಜಾಜಿನಗರದಲ್ಲಿ ಸೋತಿದ್ರು.
ಹ್ಮ್ ಹ್ಮ್
ಅವರು ವಾಪಸ್ ಬಂದಾಗ ಅವರನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಅಕಾಮಿಡೇಟ್ ಮಾಡಲಾಯ್ತು. ಯಾಕಂದರೆ ಅವ್ರು ಕಲ್ತಿದ್ದು ಮಣಿಪಾಲ.
ಹ್ಮ್ ಹ್ಮ್
I think ಅವರು ಎಮ್ ಎಸ್ ಡಬ್ಲ್ಯೂ ಮಾಡಿದ್ದೆಲ್ಲ ಮಣಿಪಾಲ, ಅಲ್ಲಿ ಸೆನೆಟ್ ಮೆಂಬರ್ ಕೂಡ ಆಗಿದ್ದರು ಅನ್ನೋ ಕಾರಣಕ್ಕೋಸ್ಕರ ಉಡುಪಿ ಚಿಕ್ಕಮಗಳೂರಿನಿಂದ ಹತ್ತೊಂಬತ್ತರಲ್ಲೇ ಅವರನ್ನು ಬದಲಾಯಿಸಬೇಕು ಅಂತಕ್ಕಂಥ ಕೂಗು ಉಡುಪಿ ಚಿಕ್ಕಮಗಳೂರು ಕಾರ್ಯಕರ್ತರಿಂದ ಬಂದಿತ್ತು. ಆಗ ಯಡಿಯೂರಪ್ಪನವರು ಅದೇನಾಯಿತು, ಕಟೀಲ್ದು ಬದಲಾಯಿಸಬೇಕು ಅನ್ನೋ ಕೂಗಿತ್ತು.
ಹ್ಮ್ ಹ್ಮ್
ಸಂಘ ಕಟೀಲ್ ಹೆಸರನ್ನು ಗಟ್ಟಿ ಹಿಡಿತು. ಜ ಯಡಿಯೂರಪ್ಪನವರು ಶೋಭಾಗೆ ಟಿಕೆಟ್ ಕೊಡಲೇಬೇಕು ಅಂತ ಪಟ್ಟು ಹಿಡಿದಾಗ ಕರಾವಳಿಯ ಎಲ್ಲ ಟಿಕೆಟ್ಗಳು ಪಾಸಾದವು.
ಹ್ಮ್
ಆಗಲೂ ಅನಂತಕುಮಾರ್ ಹೆಗಡೆ ಅವರ ಹೆಸರು ಡೋಲಾಯಮಾನದಲ್ಲಿತ್ತು. ಈ ಬಾರಿ ಯಡಿಯೂರಪ್ಪನವ್ರು ಹೇಳಿದರು, ಇಲ್ಲ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಲೇಬೇಕು ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್
ಆದರೆ ಬಿ ಜೆ ಪಿ ಹೈಕಮಾಂಡ್ಗೂ ಕೂಡ ಶೋಭಾ ಕರಂದ್ಲಾಜೆ ಅವರನ್ನು ಬಿಟ್ಟುಕೊಡುವ ಮನಸ್ಸಿಲ್ಲ. ಯಾಕಂದರೆ ಮಹಿಳೆಯರು ಯಾರೂ ಇಲ್ಲ. ನೀವು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ
ಹ್ಮ್ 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 ಮೀಸಲಾತಿ
ಮೀಸಲಾತಿ ಬಗ್ಗೆ ಮಾತನಾಡುವಾಗ ಒಂದು ಮಹಿಳೆಯರಿಗೆ ಟಿಕೆಟ್ ಕೊಡಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ. ಹೀಗಾಗಿ ಶೋಭಾ ಕರಂದ್ಲಾ ಒಂದು ಗೋ ಬ್ಯಾಕ್ ಶೋಭಾ ಅನ್ನುವ ಕ್ಯಾಂಪೇನ್ ಕೂಡ ಉಡುಪಿಯಲ್ಲಿ ನಡೀತು. ಶೋಭಾ ಹೇಳ್ತಾರೆ ಅದು ಪಿತೂರಿ ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್
ಆದರೆ ಶೋಭಾ ಹೆಚ್ಚು ಕಾನ್ಸ್ಟಿಟ್ಯೂನ್ಸಿಗೆ ಭೇಟಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ವಾಸ್ತವ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಶೋಭಾ ಕರಂದ್ಲಾಜೆ ಅವರನ್ನು ಬೆಂಗಳೂರು ಉತ್ತರಕ್ಕೆ, ಸದಾನಂದ ಗೌಡರ ಕ್ಷೇತ್ರ ಏನಿದೆ,
ಉತ್ತರಕ್ಕೆ. ಸೊ ಸ ಸೊ ಸದಾನಂದ ಗೌಡರಿಗೆ ಟಿಕೆಟ್ ಇಲ್ಲ.
ಸದಾನಂದ ಗೌಡರಿಗೆ ಟಿಕೆಟ್ ಇಲ್ಲ ಅಂತಕ್ಕಂಥದ್ದು ಮೊದಲೇ ಫೈನಲ್ ಮಾಡಲಾಗಿತ್ತು.
ಆಲ್ಮೋಸ್ಟ್.
ಶೋಭಾ ಕರಂದ್ಲಾಜೆ ಅವರನ್ನು ಬೆಂಗಳೂರು ಉತ್ತರಕ್ಕೆ ಟ್ರಾನ್ಸ್ಫರ್ ಮಾಡುವ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ. ಒಂದು ಕಾರಣ ಇದೆ, ಬಂಟ ಬಿಲ್ಲವ ಸ್ವಲ್ಪ ಮಟ್ಟಿಗಿನ ಏನೊಂದು ಫ್ರಿಕ್ಷನ್ ಇದೆ, ಆ ಕಾರಣದಿಂದ ಮಂಗಳೂರಿಗೆ ಬಂಟರು, ಉಡುಪಿಗೆ ಬಿಲ್ಲವರು ಅಂತಕ್ಕಂಥ ಒಂದು ಜಾತೀಯ ಕಾರಣದಿಂದ ಕೂಡ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ.
ಹ್ಮ್ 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 ಬಿಲ್ಲವಾಸು. ಹ್ಮ್
ಯಾಕಂದರೆ ಮಂಗಳೂರಿಗೆ ಕಾಂಗ್ರೆಸ್ ಬಿಲ್ಲವ ಕೊಡುತ್ತೆ, ಉಡುಪಿಗೆ ಬಂಟ ಕೊಡುತ್ತೆ.
ಹ್ಮ್
ಬಿ ಜೆ ಪಿ ಅದನ್ನು ಅದಲು ಬದಲು ಮಾಡಿ ಮಂಗಳೂರು ಬಂಟ, ಉಡುಪಿ ಬಿಲ್ಲವ ಅಂತಕ್ಕಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ.
ಓಕೆ, ವೆರಿ ವೆರಿ ಕ್ವಿಕ್ಲಿ ನಾವು ಉತ್ತರ ಕನ್ನಡಕ್ಕೆ ಹೋಗೋದಾದ್ರೆ.
ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಬೇಡ ಅಂತಕ್ಕಂಥ ಒಂದು ಚರ್ಚೆ ನಿನ್ನೆಯ ಸಭೆಯಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ಮೂಲಗಳು ಹೇಳ್ತಾ ಇವೆ. ಬಟ್ ಪರ್ಯಾಯ ಯಾರು ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಓಕೆ.
ನನಗನ್ಸುತ್ತೆ it takes time, because Ananthkumar Hegde is a popular politician. ಅಂದರೆ ಉಳು ಈಗ ಸಂಘಟನಾತ್ಮಕ ಕ್ಷೇತ್ರ ಆದರೂ ಕೂಡ ಆರ್ ಎಸ್ ಎಸ್ನ ಮಾತು ಕೇಳಿ ಅನಂತಕುಮಾರ್ ಹೆಗಡೆ ತಕ್ಷಣಕ್ಕೆ ಹಂಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅನಂತಕುಮಾರ್ ಹೆಗಡೆಗೆ ಅವರು ತಂದೆ ಆಗಿರ್ತಕ್ಕಂಥ ಒಂದು ಇಂಡಿವಿಜುವಲ್ ಪಾಪ್ಯುಲಾರಿಟಿ ಇದೆ. ಆಮೇಲೆ ಉತ್ತರ ಕನ್ನಡದ ಹಳ್ಳಿ ಹಳ್ಳಿಗಳಲ್ಲಿ ಬಿ ಜೆ ಪಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅನಂತಕುಮಾರ್ ಹೆಗಡೆ ಶ್ರಮ ಇದೆ.
ಪ್ರಶಾಂತ್, ಇವಾಗ ಅನಂತಕುಮಾರ್ ಹೆಗಡೆ ಅಖಾಡದಲ್ಲಿ ಇಲ್ಲ ಅಂತ ಹೇಳಿದ್ರೆ ಬಿ ಜೆ ಪಿಯಲ್ಲೇ ಒಂದು ಫೈಟ್ ಅಂತೂ ಶುರು ಆಗುತ್ತೆ. ಆಕಾಂಕ್ಷಿಗಳ ಲಿಸ್ಟು ಬಹಳ ದೊಡ್ಡ, ಹಾಂ, ಆ ಲಿಸ್ಟು ದೊಡ್ಡದಿದೆ.
ಶುರು ಆಗಿದೆ ಆಲ್ರೆಡಿ.
ಆ್ಯಂಡ್ ಕಾಂಗ್ರೆಸ್ನ ಪ್ಲಾನ್ ಕೂಡ ಚೇಂಜ್ ಆಗುತ್ತೆ.
ನಿಶ್ಚಿತವಾಗಿ
ಒ ಬಿ ಸಿನ ಕಡಕ್ಕಿಳಿಸ್ಬೇಕು ಅನ್ನೋ ಪ್ಲಾನಿಂಗಲ್ಲಿ.
ಶಿವರಾಮ್ ಹೆಬ್ಬಾರ್ ನಿಲ್ಲಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಹುಶಃ ನನಗನ್ಸುತ್ತೆ ಒಂದು ತೀವ್ರ ಕ್ಯಾಂಡಿಡೇಟ್ ಅಂದರೆ ಭೀಮಣ್ಣ ನಾಯಕ್ ಆ ರೀತಿಯ ಕ್ಯಾಂಡಿಡೇಟನ್ನು ಕೊಡುವ ಸಾಧ್ಯತೆಗಳು ಹೆಚ್ಚು. ಕುಮಾರ್ ಬಂಗಾರಪ್ಪ ಅವರನ್ನು ಕೂಡ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ.
ಓಕೆ ಓಕೆ
ಅನಂತಕುಮಾರ್ ಹೆಗಡೆ ಬದಲಿ ಅಭ್ಯರ್ಥಿ ನೋಡಿ, ಕರಾವಳಿಯಲ್ಲಿ ಕಾಂಗ್ರೆಸ್ಗೂ ಕೂಡ ಅನಿಸ್ತಾ ಇದೆ ನಮಗೊಂದು ಅವಕಾಶ ಸಿಗಬಹುದು, ಬದಲಿ ಅಭ್ಯರ್ಥಿಗಳಾದಾಗ ಅಸಮಾಧಾನಗಳಾದಾಗ ನಮಗೊಂದು ಅವಕಾಶ ಸಿಗಬಹುದು ಅಂತಕ್ಕಂಥದ್ದು ಕಾಂಗ್ರೆಸ್ಸಿಗೆ ಅನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಅನಂತಕುಮಾರ್ ಹೆಗಡೆ ಬದಲಿಗೆ ಯಾರಿಗೆ ಟಿಕೆಟ್ ಕೊಡುತ್ತೆ ಬಿ ಜೆ ಪಿ ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ.
ಅಲ್ಲಿ ಯಾರು ಯಾರು ಸ್ಟ್ರಾಂಗ್ ಇದ್ದಾರೆ ಅಂದರೆ ಬಿ ಜೆ ಪಿಯಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಆ ಭಾಗದಲ್ಲಿ?
ಲೈಕ್ ಕಾಗೇರಿ ವಿಶ್ವೇಶ್ವರ ಹೆಗಡೆ ಟಿಕೆಟ್ ಕೇಳ್ತಾ ಇದ್ದಾರೆ.
ಹಾಂ,
ಇನ್ನೂ ಅನೇಕ ಹಿಂದುತ್ವವಾದಿ ನಾಯಕರ ಹೆಸರುಗಳು ಕೂಡ ಕೇಳಿ ಬರ್ತಾ ಇವೆ.
ಓಕೆ, ರೈಟ್.
ಬಟ್ ಅಂತಿಮ ತೀರ್ಮಾನವನ್ನು B J P high command ತೆಗೆದು, ಬಟ್ ನನಗನ್ಸುತ್ತೆ ಅನಂತಕುಮಾರ್ ಹೆಗಡೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅಲ್ಲಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಆಗಲಿಕ್ಕಿಲ್ಲ, ಕಷ್ಟ.
ಹೈಕಮಾಂಡ್ ತೆಗೆದುಕೊಳ್ಳುತ್ತೆ, ಆಗೋದಿಲ್ಲ. ಎಸ್ ಎಸ್ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.